ವೀಕ್ಷಕರೇ, ಈಗ ನಮ್ ಜೊತೆ ಇದ್ದಾರೆ ಶಾಸಕರು ಜಿ.ಟಿ ದೇವೇಗೌಡರು, ಅವ್ರನ್ನೂ ಸಹ ಮಾತನಾಡ್ಸೋಣ. ಸರ್ ನಮಸ್ಕಾರ ಸರ್. ಸರ್, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು, ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾದ ಶುಭಾಶಯಗಳು. ಎಲ್ಲ ಜನತೆಗೂ ಆಯುರ ಆರೋಗ್ಯ ಸುಖ ಸಂತೋಷ ನೆಮ್ಮದಿಯನ್ನು ಕೊಡಲಿ, ಮಳೆ ಬೆಳೆ ಸೌಖ್ಯ ಸಮೃದ್ಧಿಯನ್ನು ತರಲಿ, ಜನರು ಶಾಂತಿ ಸುಖ ನೆಮ್ಮದಿಯಿಂದ ಇರಲಿ ಅಂತ ಪ್ರಾರ್ಥನೆ.
ಸರ್, ಈಗ ದಸರಾ ಅಂತ ಹೇಳಿದ್ರೆ ನಿಮ್ಮ ಬಾಲ್ಯದ ದಸರಾಗಳು ಕೂಡ ನೆನಪಾಗುತ್ತೆ, ಅದ್ರ ಬಗ್ಗೆ ಒಂದೆರಡು ನಿಮಿಷ.
ಬಾಲ್ಯ ದಸರಾ ಮೈಸೂರಿನ ಮಹಾರಾಜರು ನಡ್ಸ್ಕೊಂಡು ಬರ್ತಾ ಇದ್ದಂಥ ದಸರಾ, ಹಳ್ಳಿ ಹಳ್ಳಿಗಳಲ್ಲಿ ಇಷ್ಟೊಂದು ಅನುಕೂಲಗಳಿರಲಿಲ್ಲ, ಬಸ್ಸಿನ ವ್ಯವಸ್ಥೆಗಳಿರಲಿಲ್ಲ, ನಡ್ಕೊಂಡು ಬರ್ತಿದ್ದೋ ಎಲ್ಲ ದಸರಾ ಮಹಾರಾಜರು ಕೂತ್ಕೊಂಡು ಬರ್ತಾ ಇದ್ದದನ್ನು ಭಾಳ ದೂರದಿಂದ ಜನಗಳು ನೋಡ್ತಾ ಇದ್ದಂಥ ದಿನಗಳು. ಆವತ್ತಿನ ಹಳ್ಳಿಯ ಸಂಸ್ಕೃತಿ ಸಂಸ್ಕಾರ, ಮಹಾರಾಜರ ಬಗ್ಗೆ ಇದ್ದಂಥ ಅಪಾರ ಗೌರವ, ದೈವಭಕ್ತಿ ಇವೆಲ್ಲವೂ ಕೂಡ ಇಂದಿಗೂ ಕೂಡ ನೆನಪಾಗ್ತವೆ. ಬಟ್ ಅದನ್ನು ಇವತ್ತು ಕೂಡ ಸರ್ಕಾರ ಅದನ್ನು ಉಳಿಸ್ಕೊಂಡು ದಸರಾ ಕಾರ್ಯಕ್ರಮ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಈಗ ನೀವು ನಿಮ್ಮ ಬಾಲ್ಯದಲ್ಲಿ ದಸರಾ ನೋಡಿದ್ರಿ ನಿಮ್ಮ ತಂದೆ ಕುಟುಂಬದವರ ಜೊತೆ, ಅದನ್ನೇನಾದ್ರು ಮೆಲುಕು ಹಾಕೋ ಹೋಗಿದ್ರೆ?
ಅದೇಮ್ಮ, ನಾನು ನಮ್ಮ ಕುಟುಂಬದವ್ರ ಜೊತೆ ಇಲ್ಲ, ಅವರು ನಾನೇ ನಮ್ಮ ಎಲ್ಲ ಫ್ರೆಂಡ್ಸು ಭಾಳ ಜನ ನಡ್ಕೊಂಡು ಬರ್ತಿದ್ವಿ. ನಡ್ಕೊಂಡು ಬಂದು ಆವತ್ತು ದಸರಾವನ್ನು ನಾವು ನೋಡಿದ್ದೀವಿ. ಅವ್ರ ಕೊನೆ ದಸರಾ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವ್ರನ್ನು ಕೂಡ ಜಯಚಾಮರಾಜ ಒಡೆಯರವರು ಕೂರಿಸ್ಕೊಂಡು ಬಂದದ್ದೇ ಕೊನೇ ಒಂದು ದಸರಾ, ಅದನ್ನು ಕೂಡ ಕಣ್ಣು ತುಂಬ ನೋಡಿದ್ವಿ.
ಕಣ್ ತುಂಬಾ ನೋಡಿದ್ರಿ ಸರ್. ಹೇಗ್ ಅನಿಸ್ತಾ ಇತ್ತು ಈಗ ನೀವು ನಿಮ್ಮ ಕುಟುಂಬದವ್ರ ಜೊತೆ ಈಗಲೂ ಸಹ ಈ ಒಂದು ಏನೋ ದಸರಾ ಹಬ್ಬವನ್ನ ನೋಡ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ?
ಇವತ್ತು ಮಹಾರಾಜರು ಅವರ ಕನಸುಗಳು ಕಲ್ಪನೆಗಳು ಏನಿತ್ತು, ಈ ಕನ್ನಡ ನಾಡು ಮೈಸೂರು ರಾಜ್ಯ ಇತ್ತು, ಕನ್ನಡ ನಾಡು ಈ ಕರ್ನಾಟಕ ಆಗಿದೆ. ಈ ಮೈಸೂರು ಸಾಂಸ್ಕೃತಿಕ ನಗರಿ, ಸಂಗೀತ, ಕಲೆ, ನಾಟಕ, ಕುಸ್ತಿ ಪ್ರತಿಯೊಂದರಲ್ಲೂ ಕೂಡ ಇತಿಹಾಸವನ್ನು ಪಡೆದಿದೆ. ಒಂದು ಈ ಇತಿಹಾಸ, ಈ ಸಾಹಿತಿಗಳ ತವರೂರು ಅಂತ ಕರಿತೀವಿ ಇದನ್ನು.
ಹೌದು,
ಸಾಹಿತಿಗಳ ತವರೂರು, ಕಲೆಗಳ ತವರೂರು, ಮಹಾರಾಜರ ಊರು. ಮಹಾರಾಜರು ಎಲ್ಲ ರೀತಿಯ ಕಲೆಗಳನ್ನು, ಸಂಸ್ಕೃತಿಯನ್ನು, ಸಂಸ್ಕಾರವನ್ನು, ಅಭಿವೃದ್ಧಿಯನ್ನು ಎಲ್ಲವನ್ನು ಕೂಡ ಮಾಡಿ ತೋರಿಸಿದ್ದಾರೆ.
ಹೌದೌದು.
ಅವ್ರನ್ನ ಈ ಸಂದರ್ಭ ಕೂಡ ನೆನೆಸ್ತೀವಿ.